ಇನ್ನಷ್ಟು ಹೆಚ್ಚು ಏನು ಘನತೆ ತಂದಿರತಕ್ಕಂಥ ನರೇಂದ್ರ ಮೋದಿಯವರ ನಾಯಕತ್ವ. ನಾನು ಒಬ್ಬ ವ್ಯಾಪಾರಸ್ಥನಾಗಿದೆ, ಫುಲ್ ಟೈಮ್ ಪೊಲಿಟಿಷಿಯನ್ ಆಗಿರಲಿಲ್ಲ. 11 ವರ್ಷ ಪ್ರಧಾನಮಂತ್ರಿಗಳಾದಮೇಲೆ ದೇಶ ಅವರು ನಡೆಸ್ತಕ್ಕಂಥ ಒಂದು ರೀತಿ, BJPಯ ಪಕ್ಷ ಆಡಳಿತ, BJPಯ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಾಯಕರ ಶಿಸ್ತು ನೋಡಾದ್ಮೇಲೆ ನಾವು ಕೂಡ ಜವಾಬ್ದಾರಿ ತಗೊಂಡು ನಮ್ಮಲ್ಲಿ ಕೋಲಾರ, chikkaballapura ಅವಿಭಾಜ್ಯ ಜಿಲ್ಲೆಯಲ್ಲಿ ನಾವು ಒಂದು ಏನಾದರೂ ನಮ್ಮ ಸಮಾಜಕ್ಕೆ, ನಮ್ಮ ಜನಕ್ಕೆ, ಜಿಲ್ಲೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಸೇವೆ ಮಾಡಬೇಕು ಅಂತ ಇವತ್ತು ಏನು ಶಿಡ್ಲಘಟ್ಟದಲ್ಲಿ ಕಳೆದ ಬಾರಿ ನಾನು MLA ಆಗಿ ಕಂಟೆಸ್ಟ್ ಮಾಡಿದ್ದೆ. ಕಂಟೆಸ್ಟ್ ಮಾಡಾದಮೇಲೆ ಜನರ BJPಯ ಬೆಂಬಲ ಅತಿ ಹೆಚ್ಚಾಗಿತ್ತು. ಗೆಲ್ಲಷ್ಟು ಮತ ಬಂದಿಲ್ಲ ಅಂದ್ರೂ ಜನರ ಅಭಿಪ್ರಾಯ, ಜನರ ಬೆಂಬಲ ತುಂಬ ಹೆಚ್ಚಾಗಿತ್ತು. BJPಯ ಪಕ್ಷ ಯಾವ ರೀತಿ ಯಾರನ್ನ ಗುರುತಿಸುತ್ತೆ ಅಂತಕ್ಕಂಥ ಉದಾಹರಣೆ ಇವತ್ತು ತೋರಿಸಿಕೊಟ್ಟಿರ್ತಕ್ಕಂಥ ದಿನ. ಪಕ್ಷದಲ್ಲಿ ಯಾರು ಸಂಘಟನೆಗೆ ಒತ್ತು ಕೊಡ್ತಾರೆ, ಜವಾಬ್ದಾರಿ ತಗೊಳ್ತಾರೆ, ಅವ್ರನ್ನ ಗುರುತಿಸಿ ಜವಾಬ್ದಾರಿ ಕೊಡ್ತಕ್ಕಂಥದ್ದು ಏನಾಗಿದೆ, ಇದೊಂದು ಉದಾಹರಣೆ ಆಗಿದೆ. ಈ ದಿನ ಏನು ನಮ್ಮ ರಾಜ್ಯ ಅಧ್ಯಕ್ಷರಾದ BY Vijayendra ಅವರು, ನಮ್ಮ ಕೋರ್ ಕಮಿಟಿ ನಾಯಕರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಮುಖಂಡರು, ಕೆ ಸುಧಾಕರ್ ಅವರು, ನಮ್ಮ ಮುನಿರಾಜು ಅವರು, ನಿಕಟಪೂರ್ವ ಅಧ್ಯಕ್ಷರು ಗೋಪಿ ಅವರು, ಎಲ್ಲ ನಮ್ಮ ಕಳೆದ ಬಾರಿ ಕಂಟೆಸ್ಟೆಡ್ MLA candidates, ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಒಕ್ಕೊರಲಲ್ಲಿ ಇವತ್ತು ನನ್ನ ಅಧ್ಯಕ್ಷನ ಆಗಿ ಮಾಡಿದ್ದಾರೆ. ಅವ್ರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೇನೆ. 5 ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಂಘಟನೆ ಯಾವ ಥರ ಕಟ್ಟಬೇಕು, ಯಾವ ಥರ ಮಾಡಬೇಕು ಅಂತಕ್ಕಂಥದ್ದು ನಮಗೆ ಸುಮಾರು ನಮ್ಮ ನಾಯಕರು ಕಿವಿಮಾತು ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಕೂಡ ಯಾವ ರೀತಿ ಮಾಡ್ಕೊಂಬಂದರೆ ಏನಾಗುತ್ತೆ ಅಂತ ಉದಾಹರಣೆಗಳಿದೆ. ನಮ್ಮಲ್ಲಿ ಇವತ್ತು ಆದ್ಯತೆ ಕೊಡ್ತಕ್ಕಂಥದ್ದು ಯಾರೇ ನಾಯಕರಿರಲಿ, ಯಾರೇ ಜವಾಬ್ದಾರಿ ತಗೊಂಡು ನಾವೊಂದು ಯಾವುದೇ ಒಂದು ನಾವೊಂದು ಜವಾಬ್ದಾರಿ ಕೊಡಬೇಕಾದ್ರೆ ಬೂತ್ ಮಟ್ಟದಿಂದ ಜವಾಬ್ದಾರಿ ತಗೊಂಡು ಯಾರೆಲ್ಲ ಸಂಘಟನೆಗೆ ಒತ್ತು ಕೊಡ್ತಾರೆ ಅವರೇ ದೊಡ್ಡ ನಾಯಕರು. ಗುಂಪುಗಾರಿಕೆಗೆ ಯಾವುದೇ ಕಾರಣಕ್ಕೆ ಇನ್ಮೇಲೆ chikkaballapuraದಲ್ಲಿ ಆಸ್ಪದ ಕೊಡಬಾರ್ದು ಅಂತ ತೀರ್ಮಾನ ಕೂಡ ಆಗಿದೆ. ಪಕ್ಷದಲ್ಲಿ ಒಗ್ಗಟ್ಟಿದ್ರೆ ಮಾತ್ರ ನಮ್ಮ chikkaballapura ಜಿಲ್ಲೆಗೆ ನೀರು ಬರಲಿಲ್ಲ, ಇನ್ನು ಬರಲಿಲ್ಲ. ಕಾರಣ ಯಾರು? ನಮ್ಮಲ್ಲಿರ್ತಕ್ಕಂಥ ನಾಯಕರು ಒಗ್ಗಟ್ಟಿಲ್ಲದೆ ಇರ್ತಕ್ಕಂಥದ್ದು.
ಇವತ್ತು ಬೂತ್ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಪಕ್ಷ ಕಟ್ಟಿ ಸರ್ಕಾರಕ್ಕೆ 5 ಸೀಟು ಕೊಟ್ಟಿದ್ದೆ ಆದರೆ ಒಕ್ಕರ್ಲಲ್ಲಿ ನಾವು ಎಲ್ಲರೂ ಹೋಗಿ ಕೂತ್ಕೊಂಡು ನೀರು ತರ್ತಕ್ಕಂಥ ಕೆಲಸ ಮಾಡ್ಬೋದು. ಇದು ನಮ್ಮ ಜನರು ಅರ್ಥ ಮಾಡ್ಕೋಬೇಕು, ಒಗ್ಗಟ್ಟಿರ್ಬೇಕು, ಒಗ್ಗಟ್ಟಿದ್ದು ಪಕ್ಷಕ್ಕೆ ಬೆಂಬಲ ಕೊಡಬೇಕು. ನರೇಂದ್ರ ಮೋದಿಯವರ ಏನು ಸರ್ಕಾರ ಇವತ್ತಿದೆ, 11 ವರ್ಷ ಆಗಿದೆ, ಮೂರನೇ ಬಾರಿ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಜನ. ಯಾಕೆ ಮಾಡಿದ್ದಾರೆ? ಭಾರತದಲ್ಲಿ ಮೋದಿಜಿಯವರ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವುದೇ ಪಕ್ಷ ಇರ್ಬೋದು, ಇಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಪಕ್ಷದ ಲೀಡ್ರು ಕೂಡ ಮೋದಿಜಿಯವರಿಗೆ ಬೆಂಬಲ ಕೊಟ್ಟು ಮೂರನೇ ಸಾರಿ ಆಯ್ಕೆ ಮಾಡಿದ್ದಾರೆ. ಕಾರಣ ಅವರ ಆಡಳಿತ. ಅದೇ ನಿಟ್ಟಿನಲ್ಲಿ ನಾವು 5 ಕ್ಷೇತ್ರದಿಂದ ನಾವು BJPಯ ಏನು ನಾವು ಒಂದು ಕ್ಯಾಂಡಿಡೇಟನ್ನು ಗೆಲ್ಲಿಸಿ ಸಂಘಟನೆ ಗಟ್ಟಿಯಾಗಿದ್ದರೆ ಒಕ್ಕರ್ಲಲ್ಲಿ ನಾವು ನೀರು ತರ್ಬೋದು, ಇಲ್ಲಿರ್ತಕ್ಕಂಥ ರೈತರ ಸಮಸ್ಯೆ ಬಗೆಹರಿಬೋದು, ಈ ಟೌನಲ್ಲಿರ್ತಕ್ಕಂಥ ಸಮಸ್ಯೆ ಬಗೆಹರಿಸ್ಕೋಬೋದು. ಬಗೆಹರಿಸೋದಕ್ಕೆ ರಾಜ್ಯದಲ್ಲಿ ಇರ್ತಕ್ಕಂಥ ದೇಶದಲ್ಲಿ ಜನರು ಸಾಕಷ್ಟು ಟ್ಯಾಕ್ಸ್ ಕಟ್ಟಿ ದುಡ್ಡು ಕೊಡ್ತಾರೆ. ಏನಕ್ಕೆ? ಡೆವಲಪ್ಮೆಂಟ್ಗೆ. ಆ ದುಡ್ಡನ್ನ ತಗೊಂಬರೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಯಾರು ದುಡ್ಡು ಕೊಟ್ಟು ಮಾಡಿ ಅಂತ BJPಯ MPಗಳು ಇವತ್ತು ಮಂತ್ರಿಗಳಾಗಿದ್ದಾರೆ ಕರ್ನಾಟಕದಿಂದ. ಸಾಕಷ್ಟು ಕೆಲಸಗಳನ್ನು ಕೇಂದ್ರ ಸರ್ಕಾರದಿಂದ ತರಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಕೈ ಜೋಡಿಸಿಲ್ಲ ಅಂದ್ರೆ ತರಕ್ಕಾಗಲ್ಲ. ರಾಜ್ಯ ಸರ್ಕಾರ ಕೈ ಜೋಡಿಸ್ಬೇಕು, ಕೈ ಜೋಡಿಸಿ ಜೊತೆಗೂಡಿ ಕೆಲಸ ಮಾಡಿದ್ರೆ ತರಕ್ಕಾಗ ಕೂಡ ಆಗೋದು. ಅವ್ರು ತರಕ್ಕೆ ಪ್ರಯತ್ನ ಮಾಡ್ತಾರೆ, ಇಲ್ಲ ಅಡ್ಡ ಹಾಕ್ತಾರೆ, ಕೆಲಸ ಮಾಡೋಕ್ಕೆಲ್ಲ ಆಗುತ್ತೆ. ಯಾರ ಸಮಸ್ಯೆ ಇದು? ಜೊತೆಗೂಡಿಸ್ಬೇಕು, ಕೂರ್ಸ್ಕೋಬೇಕು, ಏನು ತರ್ತೀರಾ, ಏನು ಮಾಡ್ತೀರಾ ಕೇಳ್ಕೋಬೇಕು, ಜೊತೆಗೆ ಹೋಗ್ಬೇಕು, ತರಬೇಕು, ಅವರು ಒತ್ತು ಕೊಡ್ಬೇಕು. ಇಲ್ಲಿ ತಂದಿರ್ತಕ್ಕಂಥ ಎಲ್ಲ ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಇವ್ರು ಒತ್ತು ಕೊಡ್ಬೇಕು. ಒಂದು ಫ್ಯಾಕ್ಟ್ರಿ ತರಬೇಕು ಅಂದ್ರೆ ತರ್ತಾರೆ, ಜಮೀನು ಕೊಟ್ಟಿಲ್ಲ ಅಂದ್ರೆ ಹೆಂಗೆ ಮಾಡೋಕ್ಕಾಗತ್ತೆ? ಜಮೀನು ಯಾರು ಕೊಡಬೇಕು? ರಾಜ್ಯ ಸರ್ಕಾರ ಕೊಡ್ಬೇಕು. ಹಂಗಾಗಿ ಇಲ್ಲಿ ಗೊಂದಲ ಇದೆ. ಇದ್ರ ರಾಜಕಾರಣ ಮಾಡಬಾರ್ದು. ಡೆವಲಪ್ಮೆಂಟಲ್ಲಿ ಡೆವಲಪ್ಮೆಂಟ್ ಆಗ್ಬೇಕಂತ ಹೇಳಿದ್ರೆ ನಮ್ಮ ರಾಜ್ಯ ಸರ್ಕಾರ ಇರ್ತಕ್ಕಂಥ MPಗಳನ್ನ ಅಲ್ಲಿ ಜೊತೆಲಿ ಇಟ್ಕೋಬೇಕು, ಅಲ್ಲಿರ್ತಕ್ಕಂಥ ಅವರಿಗೆ ತರ್ತಕ್ಕಂಥ ಎಲ್ಲ ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಕೈ ಜೋಡಿಸ್ಬೇಕು, ಕಿರೀಟ ಹೊತ್ಕೋಬಾರ್ದು. ಈಗ ನೋಡಿ, RCB cricket ತಂಡ 18 ವರ್ಷ ಕಷ್ಟಪಟ್ಟು ಕರ್ನಾಟಕಕ್ಕೆ ಬೆಂಗಳೂರಿಗೆ ಕಿರೀಟ ತಂದ್ಕೊಂಡ್ಬಂದಿದೆ. ಯಾರ ಶ್ರಮ ಇದು? RCB ತಂಡದಲ್ಲಿರ್ತಕ್ಕಂಥ ಆ ಕೋಚ್ಗಳು, ಆ ಕಂಪನಿ ಕಷ್ಟಪಟ್ಟು ಟ್ರೈನಿಂಗ್ ಮಾಡಿ ಒದ್ದಾಡಿ ತಗೊಂಬಂದಿರೋ ಕಿರೀಟ, ಕರ್ನಾಟಕ ತಂದಿರೋ ಕಿರೀಟನ, ಆ ಒಂದು ಕಪ್ನ ಯಾರು ತಂದಿರೋದು? ಕಷ್ಟಪಟ್ಟಿರೋದು ಯಾರು? ಇಲ್ಲಿರ್ತಕ್ಕಂಥ ಎಲ್ಲ ಒಂದು ನಮ್ಮ ಕ್ರೀಡೆಯ ಅವರ ಅಭಿಮಾನಿಗಳ ಬೆಂಬಲಕ್ಕೆ ಅವರು ಕೊಟ್ಟಿರ್ತಕ್ಕಂಥದ್ದು, ಇವರು ಗೆದ್ದಿರ್ತಕ್ಕಂಥದ್ದು ಶಕ್ತಿ. ಆ ಶಕ್ತಿನ ಅವತ್ತು ಕ್ರಿಕೆಟ್ ಮ್ಯಾಚು ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ. ಜಿಯೋ ನೆಟ್ವರ್ಕಲ್ಲಿ 60 ಕೋಟಿ ಜನ ವೀಕ್ಷಣೆ ಮಾಡ್ತಾಯಿದ್ರು, 60 ಕೋಟಿ ಜನ ವೀಕ್ಷಣೆ ಮಾಡ್ತಾಯಿದ್ರು. ಅಂಥ ಒಂದು ರೋಚಕ ಒಂದು ಮ್ಯಾಚ್ ಏನಿತ್ತು, ಆ ಮ್ಯಾಚಲ್ಲಿ ಗೆದ್ದಿದ್ದ ಆದಮೇಲೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆ ಹೆಡ್ ಕ್ವಾರ್ಟ್ರಲ್ಲಿ, ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ, ಬೆಂಗಳೂರಲ್ಲಿ ದೀಪಾವಳಿಗಿನ ಹೆಚ್ಚು ಸಂಭ್ರಮನ ಮಾಡಿದ್ರು. ಆ ಸಂಭ್ರಮ ಮಾಡಿರ್ತಕ್ಕಂಥ ಆ ಪಾಪ್ಯುಲಾರಿಟಿನ ಇವರು ಗ್ರಾಬ್ ಮಾಡಬೇಕು ಅಂತೇಳಿ ಏನು ಗ್ಯಾರಂಟಿಗಳು ಕೊಟ್ಟು ಇವತ್ತು ದಿವಾಳಿ ಆಗೋಗಿದೆ. ರೋಡ್ಗಳಲ್ಲಿ ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ, ಕೆಲಸ ಮಾಡ್ತಾ ಇಲ್ಲ. ಇವರ ಸರ್ಕಾರನ ಎತ್ತಿ ತೋರಿಸೋದಕ್ಕೆ ವಿಧಾನಸಭಾ ಮೆಟ್ಲತ್ರ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಯಾವುದು ಸರ್ಕಾರಿದ ಇಲ್ಲ, ಇದು ಒಂದು ರಾಷ್ಟ್ರ ಮಟ್ಟದ ಒಂದು ಕಂಪನಿ, RCB company, ಒಂದು ಕಂಪನಿ ಪ್ರೈವೇಟ್, ಅವ್ರನ್ನ ಎತ್ಕೊಂಬಂದು ರಾಜ್ಯದ ಪ್ರೋಟೋಕಾಲಲ್ಲಿ ಎತ್ಕೊಂಬಂದು ಒಂದು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಗೌರವಿಸಿದ್ರು ಗೌರವಿಸಲಿ. ಆದರೆ ಆ ಬಂದಿರತಕ್ಕಂಥ ಜನ ಒಂದು ಅಭಿಮಾನಿಗಳಿಗೆ ಒಂದು ಸೌಕರ್ಯ ಮಾಡಿಲ್ಲ, ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೂ ಅಧಿಕಾರಿಗಳ ಮಾತು ಕೇಳಿಲ್ಲ. ಬಂದು ಜನ 4 ಜನ ಸತ್ರನು ಮತ್ತೆ ವಾಪಸ್ಸು ಜನನ ವಾಪಸ್ಸು ಚಿನ್ನಸ್ವಾಮಿ ಸ್ಟೇಡಿಯಂ ಕಳಿಸಿ ಆ ಸ್ಟೇಡಿಯಮಲ್ಲಿ ಗೇಟ್ಗಳು ಓಪನ್ ಮಾಡಿ ಅಂತ ಹೇಳಿಲ್ಲ, ಅವರು ಓಪನ್ ಮಾಡಲಿಲ್ಲ. ಅಷ್ಟೊಂದು ಲಕ್ಷಾಂತರ ಜನ ಹೋಗಿ ಗೇಟ್ಗಳ ಮೇಲೆ ಬಿದ್ದು ಇವತ್ತು ಸತ್ತಿರ್ತಕ್ಕಂಥ ದುರ್ಮರಣ ಆಗಿರ್ತಕ್ಕಂಥ ತಂದೆ ತಾಯಿಗಳ ಬಾಧೆ ನೋಡ್ಬೇಕು. ಅವ್ರು ಹೋಗಿ ಕೂತು ಹೇಳಿದ್ರೆ ಆಗಲ್ಲ. 10 ಲಕ್ಷ ಕೊಡ್ತೀನಿ, 25 ಲಕ್ಷ ಕೊಡ್ತೀನಿ ಅಂದರೆ ಜೀವ ತರಕ್ಕಾಗತ್ತಾ? ಕೋಟಿ ಕೊಟ್ರೂ ಕಡಿಮೆ ಇಲ್ಲ. ಈ ಒಂದು ಸರ್ಕಾರ ಮಲಗಿಬಿಟ್ಟಿದೆ. ಈ ಪ್ರಚಾರದನ್ನ ಎತ್ಕೊಂಡ್ಬಂದು ಏನೋ ಕಿರೀಟ ಎತ್ಕೋಬೇಕು, ಎತ್ಕೊಂಡು ಕಪ್ಪನ್ನ ಎತ್ಕೊಂಡು ತೋರಿಸ್ಬೇಕು, ಕಿರೀಟ ಇಟ್ಕೋಬೇಕಂತ ಏನು ಮಾಡಿರ್ತಕ್ಕಂಥದ್ದು ತಪ್ಪಿದೆ. ಈ ತಪ್ಪಲ್ಲಿ ಏನು ಮಾಡಿರ್ತಕ್ಕಂಥವ್ರು ಯಾರು ಜವಾಬ್ದಾರಿ ಇದೆ, ಯಾರು ಮಂತ್ರಿಗಳು ಮತ್ತು ಉಪಮಂತ್ರಿ ಮುಖ್ಯಮಂತ್ರಿಗಳು ಯಾರು ಜವಾಬ್ದಾರಿ ಇರ್ತಕ್ಕಂಥವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅಂತ ಒಂದು ಅಧಿಕಾರ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಸೀಟಲ್ಲಿ ಕೂರಬಾರ್ದು. ಇದೊಂದು ದುರಾಡಳಿತ ಕಾಂಗ್ರೆಸ್ದು, ಒಗ್ಗಟ್ಟಿಲ್ಲ. ಇವರು ಯಾರು ಕಿರೀಟ ಎತ್ಕೋಬೇಕಂತ ಮಾಡ್ತಕ್ಕಂಥ ಕೆಲಸ ಏನಿದೆ ಅದನ್ನು ನಿಲ್ಲಿಸಬೇಕು. ಮೋದಿಯವರ ಬಂದು ಕೊಟ್ಟಿರ್ತಕ್ಕಂಥ ಎಲ್ಲ ಏನು ಕಾರ್ಯಕ್ರಮಗಳನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು, ಜನಕ್ಕೆ ಸೌಕರ್ಯ ಮಾಡ್ಕೋಬೇಕಂತ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ.